ಶೋಭಾ ಶೋಭಾ ಶೋಭಾ, ಯಾಕೋ?
ರೀ ಎಲ್ಲಿ ಹೋಗಿದ್ರಿ? ಏನಿದು?
ಸೀರೆ.
ಹಾಂ ಸೀರೆಯಾ? ಏನು ವಿಶೇಷ?
ಏ, ಏನಿಲ್ಲ, ತಗೊಬರ್ಬೇಕು ಅನ್ನಿಸ್ತು. ಹ್ಮ್, ಎಲ್ಲ ತಕತಿದ್ರು, ಅದಕ್ಕೆ ನನಗೂ ನಿಂಗೆ ತರಬೇಕು ಅನ್ನಿಸ್ತು, ಅದಕ್ಕೆ ತಗೊಬಂದೆ.
ಹ್ಞೂ ಸರಿ ಆಯಿತು, ಚೆನ್ನಾಗದೆ.
ಹೋಗು ಉಟ್ಕೊಬರ್ಗು.
ಹಾಂ
ಉಟ್ಕೊಬರ್ಗು.
ಅಯ್ಯೋ ಈಗೇನು ಮಾಡಕ್ಕೆ ಬಿಡಿ, ಎಲ್ಲರೂ ಹೋಯ್ತೀವಲ್ಲ, ಗುಟ್ಕೊಂಡು ಹೋಗ್ತಾಯ್ತದೆ.
ಏ ಹೋಗಿ ಉಟ್ಕೊಬರ್ಗು, ನೋಡ್ತೀನಿ ಹಂಗೆ ಕಾಣೋದು.
ಹಾಂ ಸರಿ ರೀ ಆಯಿತು ರೀ.
ಶೋಭಾ, ನಿಜಕ್ಕೂ ನನ್ನ ಕಣ್ ದೃಷ್ಟಿನೇ ಬೀಳ್ತದೆ ನಿನಗೆ. ಏನು ಸೂಪರ್ ಕಾಣ್ತಾ ಇದ್ದೀ, ಸೂಪರಾಗಿ ಕಾಣ್ತಾ ಇದೀಯ ನಿಜಕ್ಕೂ.
ನಿಜವಾಗ್ಲೂ ಚೆನ್ನಾಗಿ ಕಾಣ್ತಾ ಇದ್ದಾನೆ.
ಭಾಳ ಚೆನ್ನಾಗಿ ಕಾಣ್ತಾ ಇದೀಯ.
ಸರಿ ನಿಮಗೆಲ್ಲ ಬಟ್ಟೆ?
ಅಯ್ಯೋ ನನಗೇನು ಬಿಡು, ಆ, ಈಗ ಯಾವ ಹಬ್ಬ ಇದ್ದದು?
ಮತ್ತೆ ನನಗೆ ಮಾತ್ರ ತರ್ಬೋದು, ನೀವು ತಗೊಳಂಗಿಲ್ವಾ? ಹ್ಞೂ ಅದಕ್ಕೆ ಹಂಗೆ ಇದು ಮಾಡಿದ್ರಿ ನೀವು. ನೀವು ಯಾಕೆ ತಗೊಳ್ಳಿಲ್ಲ? ನನಗೆ ಎಷ್ಟು ಬೇಜಾರಾಯ್ಕಿಲ್ಲ.
ಅಯ್ಯೋ ನಾನೆಲ್ಲಿ ಹೋಗ್ಬೇಕು ಶೋಭಾ, ನೀನು ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು. ನೀನು ಕುಸ್ ಕೂಸಿಂದ ನಂಗೆ ನಗಿತಾ ಈಗ ಹೆಂಗಿದ್ದೀ ಓಡಾಡ್ಕೊಂಡು ಮನೇಲೆಲ್ಲವ ಹಂಗಿದ್ಬಿಟ್ರೆ ನಂಗೆ ಸಾಕು. ನಿಜಕ್ಕೂ ನಾನು ಚಿಕ್ಕ ನಾನು ಚಿಕ್ಕ ಊರಲ್ಲಿದ್ದಾಗ ಎಲ್ಲರೂ ಸೀರೆ ಉಟ್ಕೊಂಡು ಓಡಾಡ್ತಿದ್ರೆ ನಮ್ಮ ಊದಿರಂಗೆ ಕಾಣೋರು, ನಮ್ಮ ಹೂವಿದ್ರು ಹಿಂಗೆ ಓಡಾಡೋದೇನೋ ಅಂದ್ಕೊಂಡು ನಾನು ನೆನ್ಸ್ಕೊಂಡು ಎಷ್ಟೋ ಸತಿ ಹತ್ತೀವಿ. ಈಗ ನಾನು ಯಾರು ತಂದ್ಕೊಡೋಣ, ಏನಾರು ತಂದ್ಕೊಡ್ರಿ, ಯಾರು ತಂದ್ಕೊಡೋಣ ಅನ್ನೋದು ಇದಾಯ್ತಿತ್ತು. ಈಗ ಹೆಂಗೋ ನೀನು ನನ್ನ ಹೆಂಡ್ತಿ, ನನಗೆ ಏನು ತರಬೇಕು, ಏನು ಆ, ಸೋಕಿ ಮಾಡಿಸ್ಬೇಕು ಅನಿಸ್ತದೆ, ಎಲ್ಲ ನಿನ್ನ ಕೈಲಿ ಸೋಕಿ ಮಾಡಿಸ್ಬೋದು. ಇಕ್ಕೊಂಡು ತೊಟ್ಕೊಂಡು ನಗ್ ನಗಿತ ಮನೇಲೆಲ್ಲ ಓಡಾಡ್ಕೊಂಡು ಇದ್ಬಿಟ್ರೆ ನನಗೆ ಅಷ್ಟೇ ಸಾಕು. ಅದಲ್ದನೆಯ ನಿಮ್ಮ ಅವ್ವರಿಗೂ ಇಷ್ಟ ಐತಿತ್ತಿಲ್ವಲ್ಲ ಈ ಮದುವೆ, ಅದಕ್ಕೆ ಪಾಪ ನಿಮ್ಮ ಅವ್ವರು ಇಷ್ಟಪಡೋಕಿಲ್ಲ ಅನ್ನೋದಕ್ಕೆ ಕಾರಣನೂ ಅದಲ್ಲ. ನನ್ನ ಬಡವ ಇವ್ನು ಚೆನ್ನಾಗಿ ನೋಡ್ಕೊಂಡ ನನ್ನ ಮಗಳ ಅನ್ನೋದು ಅವ್ರ ಮನ್ಸಲ್ಲದೆ. ಅದಕ್ಕೆ ಸುಳ್ಳು ಅಂತ ಅನ್ಸ್ಬೇಕು. ನೀನು ಏನು ಕೇಳಿದ್ರು ನಾನು ತಂದು ಕೊಡ್ತೀನಿ. ನೀನು ನಗ್ನಗಿತ ಚೆನ್ನಾಗಿರು, ನೀನು ನೀನು ಕುಸ್ ಕೂಸಿಂದ ಇದ್ಬಿಟ್ರೆ ನನಗೆ ಅಷ್ಟೇ ಸಾಕು. ಈಗ ಹೆಂಗಿದ್ಯಾ ಹಂಗಿರು ಶೋಭಾ, ನೀನು ಬದಲಾಗಬೇಡ. ನನಗೆ ನಿನ್ನ ಬಿಟ್ರೆ ಇನ್ನು ಯಾರಿದ್ದರು
ನಾನು ಯಾಕೆ ಬದ್ಲಾಗನೆ, ನಾನೇ ತಪ್ಪು ಅರ್ಥ ಮಾಡ್ಕೊಬಿಟ್ಟಿದೆ ನಿಮ್ಮನ್ನ. ನಿಜವಾಗ್ಲೂ ನೀವು ಇಷ್ಟೊಂದು ಇಷ್ಟಪಡ್ತೀರಿ ಅಂತ ನಾನು ಕನಸು ಮನ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ ಕಣ್ರಿ. ಭಾಳ ಖುಷಿ ಆಯ್ತು ನಿಮ್ಮ ನೋಡಿದ್ರೆ ನನಗೆ.
ನನಗೂ ಅಷ್ಟೇ ಕಣ್ ಶೋಭಾ, ನಿನ್ನ ಕಂಡ್ರೆ ಭಾಳ ಇಷ್ಟಪಡ್ತೀನಿ. ನನಗೆ ಇನ್ನು ಯಾರಿದ್ದರು ನಿನ್ನ ಬಿಟ್ರೆ ನೀನೇ ನನಗೆ ಎಲ್ಲವ. ನನಗೆ ತಂದೆ ತಾಯಿ ಇದ್ದಾರೆ, ಹಿಂದೆ ಮುಂದಿದ್ದಾರ, ನೀನೇ ನನ್ನ ಸರ್ವಸ್ವ. ನಿಂದ ಅಮ್ಮಯ್ಯ ಅಂತೀನಿ, ನಾನು ಬಿಟ್ಬಿಟ್ಟು ಹೋಗ್ಬೇಡ.
ರೀ ಯಾಕೆ ಹಂಗೆ ಅಂತ ಇದ್ರಿ? ಹಿಂಗೆಲ್ಲ ಮಾತಾಡಬೇಡಿ. ನಾನೇನು ಅಷ್ಟೊಂದು ಕಟ್ಕಿಯಾ? ಏನೋ ಬೇಜಾರಾಗಿದ್ದು ನಿಜವೇ. ನನ್ನ ಒಂದು ಮಾತು ಕೇಳಲಿಲ್ವಲ್ಲ, ಇಷ್ಟವಾ ಕಷ್ಟವಾ ಅಂದ್ಬಿಟ್ಟು ನಮ್ಮ ಅಣ್ಣ ಮದುವೆ ಮಾಡೋದ್ನಲ್ಲ ಅಂದ್ಬಿಟ್ಟು ನಮ್ಮ ಅಣ್ಣನ ಮೇಲೆ ಇರೋ ಕೋಪಕ್ಕೋಸ್ಕರ ಅಷ್ಟು ಆಡದೆ ಹೊರ್ತು ನಿನ್ನ ಮೇಲೆ ಏನೂ ಕೋಪ ಇರಲಿಲ್ಲ ನನಗೆ. ದಯವಿಟ್ಟು ನೀವು ನನ್ನ ತಪ್ಪು ತಿಳ್ಕೊಬೇಡಿ ಸರಿಯಾ? ನನಗೆ ಯಾವ ಚಿನ್ನ ಒಡವೆ ಯಾವ ಸೀರೆನೂ ಬೇಡ. ನೀವು ಪ್ರೀತಿಯಿಂದ ನೋಡ್ಕೊಂಡ್ರೆ ನನಗೆ ಅಷ್ಟೇ ಸಾಕು. ನಿಮಗೆ ತೊಂದರೆ ಕೊಟ್ಕೊಂಡು ನೀವು ಇವೆಲ್ಲ ತಂದ್ಕೊಡ್ಬೇಕು ಅಂತ ನಾನು ಆಸೆ ಮಾಡೋಕ್ಕಿಲ್ಲ. ನೀವು ಯಾವಾಗಿದ್ರು ನನಗೆ ಪ್ರೀತಿಯಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು. ಇವೆಲ್ಲ ಆಡಂಬರಗಳು ಏನು ಬೇಡ. ನೀವು ಕೊನೆ ಗಂಟ್ಲು ನನ್ನ ಕೈ ಬಿಡ್ದಂಗೆ ಚೆನ್ನಾಗಿ ನೋಡ್ಕೊಂಡ್ರೆ ನನಗೆ ಅಷ್ಟೇ ಸಾಕು. ಈಗಾಗಲೇ ಒಬ್ಬನ ಕೈಲಿ ಮೋಸ ಹೋಗೀನಿ, ನೀವು ಚೆನ್ನಾಗಿಲ್ಲ ಅಂದ್ರೆ ನನಗೆ ಅದಕ್ಕೆ ನಾನು ಏನಾರು ಯೋಚನೆ ಮಾಡ್ಕೊಂಡು ಹಂಗಿದ್ದಿದ್ದು ಹೊರ್ತು ಇನ್ಯಾವ ಉದ್ದೇಶನೂ ಅಲ್ಲ. ನಿಜಕ್ಕೂ ನೀವು ಇಷ್ಟೊಂದು ಒಳ್ಳೆಯವರು ಅಂತ ನನಗೆ ಗೊತ್ತಿದ್ದಿಲ್ಲ. ದಯವಿಟ್ಟು ನಾನು ಸವಿಸ್ಬಿಡಿ. ಯಾವತ್ತು ಅದು ತಂದ್ಕೊಡಿ ಇದು ತಂದ್ಕೊಡಿ ಅಂತ ಕೇಳೋಕ್ಕಿಲ್ಲ. ಇದ್ದಿದ್ರಲ್ಲಿ ನಾನು ಅಡ್ಜಸ್ಟ್ ಮಾಡ್ಕೊ ಹೋಯ್ತೀನಿ.
ಅಯ್ಯೋ ನೀನು ಹಂಗೆ ಅನ್ಕೋಬೇಡ, ಅತ್ ತಂದು ಕೊಟ್ಟ ಅನ್ಕೋಬೇಡ. ನನಗೂ ಖುಷಿ ಆಯಿತು, ಸೀರೆ ಚೆನ್ನಾಗಿತ್ತಲ್ಲ ಅದಕ್ಕೆ ತಗೊಬಂದೆ. ನೀನು ಎಲ್ಲ ತಪ್ಪು ತಿಳ್ಕೊಬೇಡ ನೀನು ನನಗೆ ಅಂದ್ನಲ್ಲ ಅಂತ.
ಇಲ್ಲ, ನಾನು ತಪ್ಪು ತಿಳ್ಕೊಳಕ್ಕಿಲ್ಲ.
ನೀವು ನನ್ನೆಲ್ಲಿ ತಪ್ಪು ತಿಳ್ಕೊಂಡಿದ್ದೀರೋ, ಈ ಚಿನ್ನ ಒಡವೆ ಸೀರೆ ಇವೇ ಮುಖ್ಯ ಅನ್ಕೊಬಿಟ್ಟಿರೇನೋ ಅಂತ ಅಷ್ಟೇ. ನಂಗೆ ನಿಜಕ್ಕೂ ಯಾವುದು ಮುಖ್ಯ ಅಲ್ಲ, ನೀವೇ ಮುಖ್ಯ.
ಹೆಂಗೋ ಇಷ್ಟೊಂದಲ್ಲ, ನನಗೆ ಅಷ್ಟೇ ಸಾಕು. ನಾನು ನನಗೆ ನೀನಾಗಿರ್ಬೇಕು, ನಮ್ಗೆ ಯಾವುದು ಬೇಡ, ಸರಿಯಾ?
ಸರಿ ಕಣ್ರಿ ಆಯಿತು. ನಿಜಕ್ಕೂ ನಿಮ್ಮನ್ನಂತ ಗಂಡನ ಪಡೆಯೋಕೆ ನಾನು ಅದೃಷ್ಟ ಮಾಡಿದ್ದೆ.
ಸರಿ ಆಯಿತು ಬಾ, ಪಿಕ್ಚರ್ಗೆ ಓಟ್ ಬರೋದು ಇದೆ ಖುಷಿಗೆ.
ಹೋಗಿ ಬೇಜಾರು ಮಾಡ್ಬಿಡೋದು. ಈಗ ಪಿಕ್ಚರ್ ಬೇರೆ ನಾನು ಬರೋಕಿಲ್ಲ ನಾನು.
ಯಾಕೆ ಇಷ್ಟು ಮಟ್ಟ ಕೋಪ ಮಾಡ್ಕೊಬಿಡ್ತು ನಾನು ಚಿನ್ನ ಮರಿ?
ಮತ್ತು ನೀವೇನು ಹಂಗಾರದು ನೀವು ಹಂಗಾರೆ ನಾನು ಚಿನ್ನ ಒಡವೆನೇ ಸೀರೆನೇ ಬೇಕು ಅಂತ ಕೇಳಿದ್ನ ನಿಮ್ಮನ್ನ? ತಂದ್ಕೊಡ ತಂದ್ಕೊಟ್ಬಿಟ್ಟು ಹಿಂಗೆ ಹಂಗುಸ್ತಾಗ ಮಾತಾಡ್ತಿದ್ದೀರಿ. ನನಗೆ ಏನು ಬೇಡಕ್ಕಂತ ಹೋಗಿ, ನಾನು ಎಲ್ಲಿಗೂ ಬರೋಕ್ಕೂ ಇಲ್ಲ ಏನೂ ಇಲ್ಲ ನಾನು. ನೀವು ಹಿಂಗೆಲ್ಲ ಮಾತಾಡೋದು ನನಗೆ ಬರೋಕೆ ಇಷ್ಟ ಅದದ? ನಾನೆಲ್ಲ ಪ್ರೀತಿನ ತಂದ್ಕೊಟ್ಟಿದ್ದೀರೇನೋ ಅನ್ಕೊಂಡಿದ್ದೆ, ನೀವು ಹಂಗ್ಸಾಗ ತಂದ್ಕೊಟ್ಟಿದ್ದೀರಿ ಅಂತ ಅನ್ಕೊಂಡಿದ್ದಿಲ್ಲ. ನಮ್ಮ ಅವ್ವನಿಗೇನು ಗೊತ್ತು, ನಮ್ಮ ಅವ್ವ ಈಗ ಅಚ್ಚುಕಟ್ಟಾಗಿರೋ ಮಾಡಬೇಕು ಅನ್ನೋದು ತಪ್ಪ. ಈಗ ತಾಯಿ ತಂದೆ ತಾಯಿ ಅಚ್ಚುಕಟ್ಟಾಗಿರೋ ಮಕ್ಕಳು ಮದುವೆ ಮಾಡಬೇಕು ಅಂತ ಕನ್ಸು ಕಾಣ್ತಾರೆ, ಅದನ್ನ ತಪ್ಪು ಅನ್ನೋಕ್ಕಾಗದ? ನಮ್ಮ ಅವ್ವನ ಬಸಿ ಜಾಸ್ತಿ ಪ್ರೀತಿ ನನ್ನ ಮೇಲೆ, ಅದಕ್ಕೆ ಹಂಗೆ ಹಂಗೆ ಮಾತಾಡೋದು ಅಷ್ಟೇ. ಅಷ್ಟು ಬಿಟ್ರೆ ನಮ್ಮ ಅವ್ವ ಏನು ಗಂಡ ಬಿಟ್ಟು ಬಾ ಅಂತ ಹೇಳಿಲ್ಲ. ನಮ್ಮ ಅವ್ವನೂ ಚೆನ್ನಾಗಿರೋ ಗಂಡ ಕೊಟ್ಟು ಬಾಟ ಮಾಡು ಅಂತಲೇ ಹೇಳಿರೋದು. ನೀವು ನೋಡಿದ್ರೆ ಒಳಗೆ ಏನು ನನಗೇನು ಚಿನ್ನ ಒಡವೆ ಸೀರೆನೇ ಇಷ್ಟ ಅನ್ನಂಗೆ ಮಾತಾಡ್ತೀರಿ. ನಮ್ಮ ಮನ್ಸನ್ನ ಅರ್ಥನೇ ಮಾಡ್ಕೊಳಕ್ಕಿಲ್ಲ ನೀವು. ತಿರ್ಗಾ ಪಿಕ್ಚರ್ ಬರೋ ಕರೀತಾರೆ, ನಾನು ಯಾವ ಪಿಕ್ಚರ್ಗೂ ಬರೋಕಿಲ್ಲ, ಎಲ್ಲಿಗೂ ಬರೋಕಿಲ್ಲ ನಾನು. ನಾನು ಎಲ್ಲೂ ಕರಿಬೇಡಿ ನೀವು. ಇಷ್ಟೆಲ್ಲ ಮನ್ಸು ಮಾತಾಡ್ಬಿಟ್ಟು ಮನ್ಸು ನೋಯಿಸ್ಬಿಟ್ಟು ಈಗ ನೀವು ಪೂಸಿ ಮಾಡಕ್ಕೆ ಬರಬೇಡಿ ನನಗೆ.
ನಾನು ಹಂಗಂದಿರ ಹೇಳಿದ್ದು ಚೆನ್ನಾಗಿ ನೋಡ್ಕೊತೀನಿ ಅಂತ. ಸರಿ ಬಿಡು, ನಾನೇನು ನೀನು ಕೇಳಿದೆ ಅದಕ್ಕೆ ತಕೊಟ್ಟೆ ಅಂತ ಅನ್ನ. ಏನು ಮಾತಾಡಿಯೋ, ಬಾ ಇದ್ದಿ ಹೋಗದ.
ನಾನು ಬರೋಕಿಲ್ಲ ಅಂತ ಹೋಗಿ, ನನಗೆ ಬೇಜಾರು ಮಾಡಿದ್ರಿ ನೀವು.
ಬೋರಕ್ಕಿಲ್ಲ ಅಂದ್ರೆ ಒತ್ಕೊಂಡೋಯ್ತೀನಿ ಅಷ್ಟೇ. ನಗು ಬತ್ತು ನಗು ಬತ್ತು ಚಿನ್ನ ಮರಿಗೆ.
ಹಾಂ, ಈ ಮುದ್ದಾಟಕ್ಕೇನು ಕಮ್ಮಿ ಇಲ್ಲ ನೀವು. ಹಿಂಗೆ ವಾಪಸ್ ಬಿಡೋದು, ಹಿಂಗೆ ಮುದ್ದಾಟ ಮಾಡೋದು.
ಸರಿ ಪಿಕ್ಚರ್ ನೋಡ್ಕೊ ಬರೋದ.
ಯಾವ ಪಿಕ್ಚರ್ ಬೇಡ ಏನು ಬೇಡ, ಮನೇಲಿ ಇರೋದ, ಎಲ್ಲೂ ಹೋಗೋದು ಬೇಡ ಕಣ್ರಿ.
ಯಾಕೆ
ಅಯ್ಯೋ ಅಲ್ಲೆಲ್ಲ ಹೋಗಿ ಖರ್ಚು ಮಾಡ್ಕೊ ಬರೋದಕ್ಕೆ ಅದೇ ಕಾಸಿದ್ರೆ ಮನೆಗೆ ಸಾಮಾನ್ಗಾರು ಹಾಕಿಲ್ವಾ?
ಎದ್ ಬಾ, ಅದ್ರಿಂದೆಲ್ಲ ಉಳ್ಸಿ ಏನು ಏನು ಅರಮನೆ ಕಟ್ಬೇಕಾಗಿತ್ತ ನಾವು? ಇರೋದ್ರಲ್ಲಿ ತೃಪ್ತಿ ಪಡೋದ, ಇರೋ ಗಂಟೆ ಚೆಂದ ಕುಸ್ ಕುಸಿದ ಇರ್ಬೇಕು ಅಷ್ಟೇ. ಓ ಇವೆಲ್ಲ ಭಾವನೆಗಳನ್ನು ದುಮ್ಮಿಟ್ಕೊಂಡು ನಾವು ದುಡ್ಡುಗೂ ಕಾಸು ಹೊಂದಿಸ್ಕೊಂಡು ಕುತ್ಕೊ ಅಂತ ಹೇಳಿದ ಮಿಕ್ಕಿಸ್ಕೊಂಡು ಅಷ್ಟು ಮಟ್ಟ ಕಂಜೂಸ್ ಬುದ್ಧಿ ಕಲೀರಿ ಅಂತ ಅವೆಲ್ಲ ಇಲ್ಲವ. ನಾವು ಹೋಯ್ತಾನೆ ಇರ್ಬೇಕು, ಪಿಕ್ಚರ್ ನೋಡ್ಕೊಂಡು ಆರಾಮಾಗಿರ್ಬೇಕು.
ಅಯ್ಯೋ ಸುಮ್ಮನಿರಿ, ನಂಗೆ ನಿಜಕ್ಕೂ ನಿಮ್ಮ ಕುಟ್ಟು ಮಾತಾಡ್ತಾಯಿದ್ರೆ ನನಗೆ ಟೈಮ್ ಪಾಸ್ ಆಗದೆ ಗೊತ್ತಾಕಿಲ್ಲ ಕಣ್ರಿ. ನಿಜಕ್ಕೂ ನನಗೆ ನನ್ನ ಮೇಲೆ ನನಗೆ ಬೇಜಾರಾಗ್ಬಿಡ್ತು. ಛೇ, ನೀವು ಇಷ್ಟೊಂದು ಒಳ್ಳೆಯವ್ರು ಕೊಟ್ಟೆ ನಾನು ಒಂದು ಮೂರು ನಾಲ್ಕು ದಿವಸ ಮಾತಾಡ್ನೇವಲ್ಲ, ಅಂದ ದಿನಗಳ ಸುಮ್ಮನೆ ಲಾಸ್ ಮಾಡ್ಕೊಂಡಲ್ಲ ಅನಿಸ್ತದೆ.
ಅದೇ ಹೆಂಗೋ ಈಗ್ಲಾರ ನನ್ನ ಹೆಂಡ್ತಿಗೆ ಒಳ್ಳೆ ಬುದ್ಧಿ ಕೊಡ್ತಲ್ಲ ದೇವರು, ಅಷ್ಟೇ ಸಾಕು. ಸರಿ ಬಾ, ಹೋಗ್ಬಿಟ್ಟು ಬರೋದ. ಇಲ್ಲ ನಿಮ್ಮವ್ವ
ಅವ್ವ ಶಿವಮಕ್ಕರ ಮನೆ ಕೊಟ್ಟು ಬರೋಕ್ಕೆ ಅಂತ ಹೋಗದೆ ಅವ್ವನ್ ಬಿಟ್ಟು ಹೋದಿರ ಪಿಕ್ಚರ್ಗೆ? ಬೇಡ ಬಿಡಿ, ನಾಳೆಕೊನಾರ್ದು ಅವ್ವ ಊರಿಗೆ ಹೋದ್ಮೇಲೆ ಹೋಗ್ತದೆ.
ಹಂಗ ಸರಿ ಬಿಡು, ಆಯಿತು. ಹಂಗಾರೆ ನಿಮ್ಮ ಅವ್ವ ಹೋದ್ಮೇಲೆ ಹೋಗಾಯ್ತದ ಬಿಡು, ಪಾಪ ಅವ್ರಿಗೂ ಬೇಜಾರಾಯ್ತದೆ. ಅವ್ ಏನಾರು ಮಾಡಿಕ್ವೆ ಒಡೆಯವ ಬಿಟ್ಟು.
ಕೋಳಿ ಸಾರು ಇತ್ತಲ್ಲ ಊಟ ಮಾಡ್ತು, ಬೇಡ ಅಂತೂ ಏನು ಈಗ ಹಂಗಂದೆ ವಡೆಕಾಳು ಉಣಿ ಹಾಕ್ತೀನಿ ಅಂತ ಬೇಡ ಅಂತೂ.
ಅವ್ರು ಬೇಡ ಅಂದ್ರೆ ಬೇಕು ಬೇಕು ಅಂದಾರ ಮಾಡಿಕ್ಬೇಕು ತಾನೆ.
ಅಯ್ಯೋ ನಮ್ಮ ಅವ್ವ ನಾಚ್ಕತ್ತಿತ್ತ, ಬೇಡ ಅಂತ ಕಂದ್ಬಿಡಿ, ಬೇಕಾದ್ರೆ ಹೋಗೋ ದಿವ್ಸಕ್ಕೆ ಮಾಡ್ಕೊಡ್ತೀನಿ, ಅಲ್ಗೂ ತಗೊಂಡು ಹೋಗಲಂತೆ ಅಪ್ಪವ್ರಿಗೆ.
ಸರಿ ಆಯಿತು, ಮತ್ತೆ ಆಡಿ ಮತ್ತೆ ಒಂಚೂರು ಹೊಲ್ತ ಕೊಟ್ಟು ಬರ್ತೀನಿ.
ಮನೇಲಿ ಇರಿ ಮತ್ತೆ ಪಿಕ್ಚರ್ ಕರ್ಕೊಂಡು ಹೋಗಿದ್ರೆ ಈಗ ಕರ್ಕೊಂಡು ಹೋಗ್ತಿಲ್ವಾ?
ಹೋಗಿ ಹಿಂಗೆ ಬರ್ತೀನಿ ತಾಡು, ಹೊಸಿಯ ಕರಿಗೆ ಹೊಸಿ ಹುಲ್ ಕಿತ್ಕೊ ಬರ್ತೀನಿ.
ಸರಿ ಆಯ್ತು, ಹೋಗ್ಬಿಟ್ಟು ಬರೋಗಿ ಮತ್ತೆ. ಓ ಇಲ್ಲಿದ್ದೇವ, ಇದೇನು ಎಲ್ಲಿಗೆ ಹೋಯ್ತಾ ಇದ್ದೀ? ರೆಡಿ ಕೂತಿದ್ಯಲ್ಲ? ಎಲ್ಲೂ ಇಲ್ಲ ಕದ್ ಬವ್ವ. ಏ ನನ್ನ ಮಗಳು ಇವತ್ತು ಮಿಂತ ಕೂತಾಳಲ್ಲ, ನೀನ್ ಹಳಿ ಮೈ ತಕೊಡ್ತು ಕಣವ ಸೀರೆ ಚೆನ್ನಾಗಿದ್ದದ. ಏನ್ ಪರವಾಗಿಲ್ವಲ್ಲ, ಸುಮಾರಾಗಿರೋ ತಂದವನಲ್ಲ? ಹ್ಮ್ ಪರವಾಗಿಲ್ಲ, ಚೆನ್ನಾಗದೆ ಚೆನ್ನಾಗಿ ತಂದವ್ರೆ. ಎಷ್ಟು ಚೆನ್ನಾಗದ ನೋಡಿ ಸೀರೆ. ಅಯ್ಯೋ ಅಯ್ಯೋ ಅಯ್ಯೋ, ಏ ನಾ ತೊರ್ಬಾರ್ ಸೀರೆ ತಂದ ನಿನ್ ಗಂಡ ಬಿಡವ. ನೋಡು, ನಾವು ಆ ಪಾಟಿ ಸೀರೆ ತಕೊಟ್ರುವೆ ಒಂದ್ ದಿವಸ ಇಷ್ಟು ಖುಷಿ ಪಟ್ಟಿತ್ತಿಲ್ಲ, ಮಕ್ಕಳು ಹೆಂಗ್ ಖುಷಿ ಕಾಣ್ತಾ ಇದ್ದದು ಅಂತ. ಇನ್ನೇನವ ನನ್ ಗಂಡ ತಕೊಟ್ಟಂದ್ರೆ ಖುಷಿ ಪಡ್ಬೇಡ್ದ.
ನೋಡಲಿ ಹೆಂಗೆ ತಕ ಬಂದಾರೆ, ಏನೋ ಹಬ್ಬಿಲ್ಲ ಉಣ್ಮಿಲ್ಲ, ಹೆಂಗೋ ಬಿಡು, ಅದ್ನಾರು ಮಾಡ್ತಾನಲ್ಲ, ಅಷ್ಟಕ್ಕೆ ಖುಷಿ ಪಟ್ಕೋಬೇಕತ್ ನೀನು. ಹಾಂ ಸುಮ್ಮನಿರು, ನಾನು ನಿಜಕ್ಕೂ ಹೇಳ್ತೀನಿ ಕೇಳು, ಎಲ್ಲಿಗೆ ಮದುವೆ ಆಗಿರುತ್ತೆ ನಾನು ಇಷ್ಟು ಚೆನ್ನಾಗಿರೋ ಇಷ್ಟು ಚೆನ್ನಾಗಿ ನೋಡ್ಕೊಳ್ಳೋ ಗಂಡು ಮಾತ್ರ ಮದುವೆ ಆಯ್ತಿತ್ತಿಲ್ಲ ಕಣವ. ಅಷ್ಟೊಂದು ಇಷ್ಟಪಡ್ತಾರೆ ಕಣವ, ಎಷ್ಟು ಪ್ರೀತಿಯಿಂದ ನೋಡ್ಕೊತಾರೆ ಅಂತ ನಿಜಕ್ಕೂ ಮನ್ಸಿಗೆ ಭಾಳ ಖುಷಿ ಆಯ್ತದೆ ಕಣವ. ಹೆಂಗೋ ಕಣವ, ಹೆಂಗೋ ನಗ್ನಗಿತ ಇರು. ಹ್ಞೂ ಹೆಂಗೋ ನನ್ನ ಮಗ ತಗೊಂಡೋಗಿ ಎಂಜಾಗ ಸಿಕ್ಸ್ಬಿಟ್ಟ ಅಂತಿದೆ, ದುಡ್ಡು ಕಾಸಿಲ್ದವ್ರು ಸಿಕ್ಕಿಲ್ಲ ಇನ್ನೇನು, ಆ, ಪ್ರೀತಿಗೇನು ಇರ್ತದೆ. ಇರು, ಇನ್ನೇನು ಮಾಡಿ ಇನ್ನೇನು ಮಾಡಿ ಹೇಳು ನಿಮ್ಮ ಅಣ್ಣ ಮಾಡಿದ ಕೆಲಸಕ್ಕೆ. ಅವ ಅಣ್ಣನ್ಗಂಗೆ ಏನು ಅನ್ಬೇಡ ನೀನು, ಅಣ್ಣ ಚೆನ್ನಾಗಿ ನೋಡ್ಬಿಟ್ಟು ಮಾಡಿರುತ್ತಾನೆ ಈಗ ನಂಗೆ ಇಷ್ಟು ಒಳ್ಳೆ ಗಂಡ ಸಿಕ್ಕಿರೋದು. ನೀನು ಸುಮ್ಮನಿರವ ನೀನು. ಅಯ್ಯೋ ಹೋಗವ, ನಾನ್ಯಾಕೆ ಮಾತಾಡನಿ ನಾನ್ಯಾಕೆ ಮಾತಾಡನಿ ಮಾತಾಡಕ್ಕಿಲ್ಲ ಕಣ್ ಹೋಗು. ಹ್ಞೂ ಸರಿ ಮಗ, ಊರಿಗೆ ಹೋಯ್ತೀನಿ ಕಣವ. ಅವ ಇರವ ಹೋಗಿವಂತೆ ಇರು, ಯಾಕೆ ಹೋಯ್ತೀನಿ ಹೋಯ್ತೀನಿ ಅಂದಿ ನೀನು, ಇರು ಹೋಗುವೆ. ಇಲ್ಲ ಕಣ್ ಸುಮ್ಕಿರ್ ಕೆಲಸ ಅದೇ. ಅಯ್ಯೋ ನಾನು ಇಲ್ಲಿ ಕುತ್ಕೊಳಕ್ಕದವ ನನಗೆ ನೀನು ಹೆಂಗಿದೆ ಏನು ಅಂತ ನೋಡ್ಬೇಕಾಗಿತ್ತು, ಅದಕ್ಕೋಸ್ಕರ ಬಂದೆ, ಇಲ್ಲಾಂದ್ರೆ ಬರ್ತಿದ್ದಿಲ್ಲ ನಾನು. ನೀನು ನೋಡ್ಬೇಕಾಗಿತ್ತು ಕಣ್ ಮಗ, ಅದಕ್ಕಾಗಿ ಬಂದಿದ್ದು. ಹ್ಮ್, ಏನಿಲ್ಲವ, ನಾನು ಚೆನ್ನಾಗಿವ್ನಿ, ಅಣ್ಣಂಗೂ ಹೇಳು ಅಪ್ಪನಿಗೂ ಹೇಳು, ಚೆನ್ನಾಗಿ ಅವಳೆ ಚೆನ್ನಾಗಿ ನೋಡ್ಕೊಂಡವ್ರೆ ಅಂದ್ಬಿಟ್ಟು. ಹ್ಮ್, ಅಣ್ಣನೂ ಅಪ್ಪನೂ ಬೇಜಾರು ಮಾಡ್ಕೊಂಡಿದ್ರು, ಸಪ್ಕಿದ್ರು ನಾನು ಸಪ್ಕಿದ್ನಲ್ಲ ಅಂದ್ಬಿಟ್ಟು ಹೇಳು ಅಣ್ಣನಿಗೆ, ಬರಕ್ಕೆ ಹೇಳು ಆಯ್ತಾ? ಹಾಂ ಬರಕ್ಕೆ ಹೇಳ್ತೀನಿ ಬಿಡು. ಅವ ಒಬ್ಬಿಟ್ಟು ಮಾಡ್ಕೊಟ್ಟು ತಗೊಂಡೋಗವ, ಯಾವ ಬಿಟ್ಟು ಬೇಡ ಏನು ಬೇಡಕತ್ತೆ, ಕೆಲಸ ಅದೇ ಮಗ ನನಗೆ. ಬತ್ತೀನಿ ಸುಮ್ಕಿರ್ನೆ ಮಗ. ಸರಿ ಕಣವ ಆಯ್ತು, ಓಟ್ಪ ನೀನು ಬೋಗ ಹೋಗದೆ ಇಲ್ಲ ಕತ್ ಹೋಗವ. ಹ್ಮ್, ಪಾಪ ಅವ್ರು ಒಬ್ಬರೇ ಇರ್ತಾರೆ, ಹೋಗು. ಯಾವಾಗಾರೆ ಅವರು ಪ್ರಿಯದಾಗ ಬೇಕಾದ್ರೆ ಇಬ್ರು ಬಂದು ಬತ್ತೀವಂತೆ. ಸರಿ ಆಯ್ತು, ಹೆಂಗೋ ಚೆನ್ನಾಗಿರು. ಆ, ಸರಿ ಕಣವ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.